ಗೆಳೆಯರೆ, ನಾವಿವತ್ತು ಕರ್ನಾಟಕ ಸ್ಟೇಟ್ ಪೊಲೀಸ್ ಆ್ಯಪ್ನ ಯಾವ ರೀತಿ ನಮ್ಮ ಫೋನಲ್ಲಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಅಲ್ಲಿ ಹಲವಾರು ರೀತಿಯ ನಾವು ಸೇವೆಗಳನ್ನ ಪಡ್ಕೋಬೋದು. ಎಮರ್ಜೆನ್ಸಿ ಸೇವೆಗಳಿರ್ಬೋದು ಅಥವಾ ಟ್ರಾಫಿಕ್ ಸೇವೆಗಳಿರ್ಬೋದು, ಅಥವಾ ಇನ್ಯಾವುದೇ ಲೊಕೇಶನ್ ಒಂದು ನಮ್ಮ ಒಂದು ನಿಯರೆಸ್ಟ್ ಸ್ಟೇಷನ್ ಇರ್ಬೋದು, ಯಾವುದೇ ಒಂದು ಸಂಪೂರ್ಣವಂತ ಮಾಹಿತಿ ತೊಗೋಬಹುದು. ಇಲ್ಲಿ ಪ್ಲೇಸ್ಟೋರಿಂದ karnataka state police ಅಂತ ಈ ರೀತಿ ಆ್ಯಪ್ ಇರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಾವು ಏನೇನಲ್ಲಿ ಸೇವೆಗಳನ್ನ ಆಕ್ಸೆಸ್ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ಇಲ್ಲಿ ನೋಡಿ, ಮೊದಲು ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಕರ್ನಾಟಕ ಸ್ಟೇಟ್ ಪೊಲೀಸ್ನವರು ಹಲವಾರು ರೀತಿಯ ಸೇವೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ನಾವು ಟ್ರಾಫಿಕ್ ಫೈನ್ ಕೂಡ ಇಲ್ಲಿಂದ ಪೇಮೆಂಟ್ ಮಾಡ್ಬೋದು, ಟ್ರಾಫಿಕ್ ಫೈನ್ ಚೆಕ್ ಕೂಡ ಮಾಡ್ಬೋದು. ನಮ್ಮ ಫೋನ್ ನಂಬರ್ ಹಾಗೂ ಇಲ್ಲಿ ನಮ್ಮ ಒಂದು ಡಿಸ್ಟ್ರಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಬೆಳಗಾವಿ ಜಿಲ್ಲೆನ ಸೆಲೆಕ್ಟ್ ಮಾಡಿದ್ದೀನಿ. ನಿಮ್ಮ ಜಿಲ್ಲೆನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಲ್ಯಾಂಗ್ವೇಜ್ ಬೇಕಾದರೆ ಕನ್ನಡವನ್ನು ಇಲ್ಲ ಇಂಗ್ಲೀಷ್ ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನಂತರದಲ್ಲಿ ಅಗ್ರಿ ಅಂತ ಇಲ್ಲಿ ಟಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಇಲ್ಲಿ ಫೋನ್ ನಂಬರ್ನ ಹಾಕ್ತೀನಿ. ಹಾಕಿದ ನಂತರದಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಮ್ಮ ಒಂದು ಆ್ಯಪ್ ಅನ್ನೋದು ಓಪನ್ ಆಗಿದೆ. ಇಲ್ಲಿ ಪರ್ಮಿಷನ್ಸ್ಗಳನ್ನ ಕೇಳಿದರೆ ಅಲೌ ಮಾಡಿ. ಅಲೌ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಮ್ಮ ಒಂದು ಇಂಟರ್ಫೇಸ್ ಇಲ್ಲಿ ಓಪನ್ ಆಗಿ ಬಂದಿದೆ. ಇಲ್ಲಿಂದ ನಮಗೆ ಏನೇನು ಸಿಗುತ್ತೆ ಅಂತ ಹೇಳ್ತೀನಿ. ನಿಯರೆಸ್ಟ್ ಸ್ಟೇಷನ್ ನೋಡ್ಬೋದು, ಎರಡು ಕಡೆ ಸ್ಟೇಷನ್ ತೋರಿಸ್ತಾ ಇದೆ. ಅಂದರೆ ನಿಯರೆಸ್ಟ್ ಸ್ಟೇಷನ್ ನಂತರದಲ್ಲಿ ಇದು ಇಲ್ಲಿ ಪಕ್ಕದಲ್ಲಿರುವಂಥ ಸ್ಟೇಷನ್ ಕೂಡ ತೋರಿಸ್ತಾ ಇದೆ. ಇಲ್ಲಿಂದ ಆ ಸ್ಟೇಷನ್ಗೆ ಕಾಲ್ ಮಾಡ್ಬೋದು. ನಂತರದಲ್ಲಿ ಅದರ ಡೈರೆಕ್ಷನ್ಸ್ ಕೂಡ ನೋಡ್ಬೋದು. ಅಂದರೆ ಎಷ್ಟು ದೂರ ಇದೆ, ಯಾವ ರೀತಿ ಹೋಗ್ಬೇಕು ಅನ್ನೋದನ್ನು ಕೂಡ ನೋಡ್ಬೋದು. ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಮತ್ತೆ ಒಂದು ಪೊಲೀಸ್ನ ಎಮರ್ಜೆನ್ಸಿ ನಂಬರು not emergency ಅಂತ ಬರ್ತಾ ಇದೆ. ಎಮರ್ಜೆನ್ಸಿ ಟೈಮ್ನಲ್ಲಿ ಅಥವಾ ಇಲ್ಲಿ ಬೇರೆ ಬೇರೆ ರೀತಿಯ ಒಂದು ಆಪ್ಷನ್ಸ್ಗಳು ಏನೇನಿದೆ ಅಂತ ನಾನು ನೋಡ್ತಾ ಹೋಗ್ತಾ ಇದ್ದೀನಿ. ನಂತರದಲ್ಲಿ ಕೆಳಗಡೆ ಬಂದ್ಬಿಟ್ಟು ಟ್ರಾಫಿಕ್ ಫೈನ್ ಒಂದು ಸೌಲಭ್ಯ ಕೂಡ ಇದೆ ಸ್ನೇಹಿತರೆ. ಟ್ರಾಫಿಕ್ ಫೈನ್ ಆನ್ಲೈನ್ ಪೇಮೆಂಟ್ ಮಾಡುವಂಥ ಸೌಲಭ್ಯನೂ ಕೂಡ ಇದೆ. ಅದ್ರ ಬಗ್ಗೆ ನಾನು ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪೊಲೀಸ್ ಮಿತ್ರ ಅಂತ ಒಂದು ಆಪ್ಷನ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳೋಣ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ನಾವು ಕೆಲವೊಂದಿಷ್ಟು ಡೌಟ್ಗಳನ್ನ ನಾವು ಮೆಸೇಜ್ ಮೂಲಕ ಅವರಿಗೆ ಕೇಳಬಹುದು. ಅದು ನೇರವಾಗಿ ನಮಗೆ ಆನ್ಸರ್ ಮಾಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಟೈಪ್ ಮೆಸೇಜ್ ಅಂತ ಬರ್ತಾ ಇದೆ. ಇದರ ಮೇಲೆ ನಾವು ಮೆಸೇಜ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ನಮಗೆ ಮಾಹಿತಿ ಬೇಕಾದರೆ ನಾವು ಅದನ್ನು ಕೂಡ ಪಡ್ಕೋಬಹುದು. ನಾನು ಇದನ್ನು ಇಲ್ಲಿ ವಿಡಿಯೋ ಪ್ಲೇ ಆಗ್ತಾ ಇದೆ ನೋಡಿ, ಇದರಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಇರುತ್ತೆ ಸ್ನೇಹಿತರೆ. ಇದನ್ನು ಕೂಡ ನೀವು ನೋಡಬಹುದು. ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಪೊಲೀಸ್ ಸ್ಟೇಷನ್ ಮತ್ತು ಇಲ್ಲಿ FIR info search ಅಂತ ಇದೆ. ಹಾಗೆ ಇಲ್ಲಿ ಕೆಳಗಡೆ ಟ್ರಾಫಿಕ್ ಒಂದು ಫೈನ್ ಬಗ್ಗೆ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದನ್ನು ಮೊದಲು ಪ್ರೊಫೈಲ್ನ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಮ್ಮ ಪ್ರೊಫೈಲ್ನಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ನ ಫಿಲ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಅಪ್ಡೇಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಅಪ್ಡೇಟ್ ಮಾಡಬೇಕಂದ್ರೆ ಇಲ್ಲಿ ನಮ್ಮ ಒಂದು ಹೆಸರು, ನಮ್ಮ ಇಮೇಲ್ ID, ಹಾಗೆ ಇಲ್ಲಿ ನಮ್ಮ ಅಡ್ರೆಸ್ಸು ಹಾಕಿ ನಮ್ಮ ಮೇಲನ್ನು ಎಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಅಪ್ಡೇಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಅಪ್ಡೇಟ್ ಆದ ನಂತರದಲ್ಲಿ ನಾವು ಟ್ರಾಫಿಕ್ ಫೈನ್ ಕೂಡ ನಮ್ಮ ಒಂದು ವೆಹಿಕಲ್ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಇಲ್ಲಿ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಮ್ಮೊಂದು ವೆಹಿಕಲ್ ನಂಬರ್ನ ಹಾಕಿ ಸರ್ಚ್ ಮಾಡೋದ್ರ ಮೂಲಕ ನಾವು ನಮ್ಮ ಟ್ರಾಫಿಕ್ ಫೈನ್ ಕೂಡ ನಾವು ಕಂಡು ಹಿಡ್ಕೋಬೋದು.